ಯುಧಿಷ್ಠಿರನು ಕುರುಕ್ಷೇತ್ರದ ಪಶ್ಚಿಮ ಭಾಗದಲ್ಲಿ ಸ್ಯಮಂತ ಪಂಚಕವೆಂಬ ಸರೋವರದ ಪಕ್ಕದಲ್ಲಿ ತನ್ನ ಸೈನ್ಯವನ್ನು ಪೂರ್ವಾಭಿಮುಖವಾಗಿ ನಿಲ್ಲಿಸಿದನು. ಬೆಳಿಗ್ಗೆ ಮುಂಚೆ ಕೌರವ ಸೈನ್ಯದ ಮಧ್ಯದಲ್ಲಿ ರಾಜಲಾಂಛನವಾದ ಶ್ವೇತಛತ್ರವನ್ನು ನೋಡಿ ಪಾಂಡವ ವೀರರಿಗೆ ಯುದ್ಧೋತ್ಸಾಹ ಉಂಟಾಯಿತು. ಕೃಷ್ಣಾರ್ಜುನರು ತಮ್ಮ ತಮ್ಮ ಶಂಖಗಳನ್ನೂದಿದರು. ಕೌರವ ಸೈನ್ಯದಿಂದಲೂ ಶಂಖನಾದವು ಕೇಳಿಬಂದಿತು. ಎಲ್ಲೆಲ್ಲೂ ಉದ್ರಿಕ್ತ ವಾತಾವರಣ. ಸೈನ್ಯಗಳಲ್ಲಿನ ಸಮಾನರು ಮಾತ್ರ ಯುದ್ಧ ಮಾಡತಕ್ಕದ್ದೆಂದು ಈಗಾಗಲೇ ತೀರ್ಮಾನವಾಗಿತ್ತು. ಯಾರಾದರೂ ಸೋತು ಹಿಮ್ಮೆಟ್ಟಿದರೆ ಅವರನ್ನು ಕೊಲ್ಲಕೂಡದು. ವಾಗ್ಬಾಣಗಳಿಗೆ ವಾಗ್ಬಾಣಗಳಿಂದಲೇ ಉತ್ತರಿಸಬೇಕು. ಸಾರಥಿಗಳು, ಪ್ರಾಣಿಗಳು ಹಾಗೂ ಕಹಳೆಯವರೇ ಮುಂತಾದ ಸೇವಕರನ್ನು ಹಿಂಸಿಸಕೂಡದು ಇತ್ಯಾದಿ ನಿಯಮಗಳನ್ನು ಈರ್ವರೂ ಒಪ್ಪಿದರು. ಹಿಂದಿನ ರಾತ್ರಿ ಧೃತರಾಷ್ಟ್ರನ ಬಳಿಗೆ ಬಂದು ವ್ಯಾಸರು, ಮಗನೇ, ಕೆಟ್ಟ ಕಾಲವು ಬಂದೊದಗಿದೆ. ಕೆಲವೇ ದಿನಗಳಲ್ಲಿ ನಿನ್ನ ಮಕ್ಕಳು ಸಾಯಲಿದ್ದಾರೆ. ಇದು ವಿಧಿಯ ನಿಯಮ. ಇದಕ್ಕಾಗಿ ದುಃಖಿಸಿ ಪ್ರಯೋಜನವಿಲ್ಲ. ನೀನು ಯುದ್ಧವನ್ನು ನೋಡಬಯಸುವುದಾದರೆ ನಾನು ನಿನಗೆ ದೃಷ್ಟಿಯನ್ನು ಕೊಡುವೆ ಎಂದರು. ಧೃತರಾಷ್ಟ್ರನು, ತಂದೆಯೇ, ಹುಟ್ಟು ಕುರುಡನಾದ ನನಗೆ ನೋಡುವುದೆಂಬುದೇ ತಿಳಿಯದು. ಮಕ್ಕಳು ಸಾಯುವುದನ್ನು ನೋಡುವುದೇ? ಅಂಥದ್ದು ಬೇಡವೇ ಬೇಡ. ಯಾರಾದರೂ ಯುದ್ಧವನ್ನು ನೋಡಿ ವರ್ಣಿಸಿದರೆ ಅದನ್ನು ಕೇಳಿ ತೃಪ್ತಿ ಪಡೆಯುವೆ ಎಂದನು. ವ್ಯಾಸರು, ಹಾಗೆಯೇ ಆಗಲಿ, ಈ ಸಂಜಯನಿಗೆ ದಿವ್ಯದೃಷ್ಟಿಯನ್ನು ಕೊಡುತ್ತೇನೆ. ಅವನು ಇಲ್ಲಿಂದಲೇ ಎಲ್ಲವನ್ನೂ ನೋಡಿ ನಿನಗೆ ವರದಿ ಮಾಡುತ್ತಾನೆ. ಅವನಿಗೆ ಅವರುಗಳ ಮನಸ್ಸಿನ ಯೋಚನೆಗಳೂ ತಿಳಿಯುತ್ತವೆ. ಹಗಲು ರಾತ್ರಿ ಎನ್ನದೆ ಅವನು ಆ ಯುದ್ಧರಂಗದಲ್ಲಿ ನಡೆಯುವುದೆಲ್ಲವನ್ನೂ ನೋಡುತ್ತಾನೆ. ಅವನಿಗೆ ಆಯಾಸವೆಂಬುದೇ ಇರುವುದಿಲ್ಲ ಎಂದು ಹೇಳಿ ಹೊರಟು ಹೋದರು. ಇಲ್ಲಿಂದ ಮುಂದಿನ ಕಥೆಯು ಸಂಜಯನು ಧೃತರಾಷ್ಟ್ರನಿಗೆ ಹೇಳಿದ ವರದಿ ರೂಪದಲ್ಲಿರುತ್ತದೆ. ಸೈನ್ಯವನ್ನು ವಿಂಗಡಿಸುತ್ತಾ ದುಶ್ಯಾಸನನಿಗೆ ದುರ್ಯೋಧನನು, ಭೀಷ್ಮನ ಹತ್ತಿರದಲ್ಲಿ ಉತ್ತಮ ರಥಿಕರನ್ನು ನಿಯೋಜಿಸು. ಅವರನ್ನು ನಾವು ಚೆನ್ನಾಗಿ ರಕ್ಷಿಸಿಕೊಳ್ಳಬೇಕು. ಅವನು ಪಾಂಡವ ಸೈನ್ಯವನ್ನು ಧೂಳಿಪಟ ಮಾಡಬಲ್ಲವನಾಗಿರಬೇಕು. ಶಿಖಂಡಿಯೊಂದಿಗೆ ಅವರು ಯುದ್ಧ ಮಾಡುವುದಿಲ್ಲವೆಂಬುದನ್ನು ನೆನಪಿನಲ್ಲಿಡು. ಪಾಂಡವರು ಈ ಕಾರಣಕ್ಕಾಗಿಯೇ ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಬರುವರು. ಹೇಗಾದರೂ ಮಾಡಿ ಶಿಖಂಡಿಯನ್ನು ಕೊಲ್ಲಬೇಕು. ಅರ್ಜುನನು ಶಿಖಂಡಿಯನ್ನು ರಕ್ಷಿಸುತ್ತಿರುವನು. ದುಶ್ಯಾಸನ, ಹೇಗಾದರೂ ಭೀಷ್ಮನ ಹತ್ತಿರಕ್ಕೆ ಶಿಖಂಡಿಯ ರೂಪದಲ್ಲಿ ಅಪಾಯವು ಬಾರದಿರುವಂತೆ ನೋಡಿಕೊ ಎಂದನು.
ಕೌರವರ ಸೈನ್ಯವು ಕೇಸರ ರೂಪವಾಗಿ ರಚಿಸಿದರು. ಬಿಳಿಯ ಉಡುಪು ಧರಿಸಿ ಬಿಳಿಯ ಕುದುರೆಗಳನ್ನು ಹೂಡಿದ ಬೆಳ್ಳಿಯ ರಥದಲ್ಲಿ ಕುಳಿತ ಬಿಳಿ ಕೂದಲಿನ ಭೀಷ್ಮರು ಉದಯಿಸಿ ಬರುವ ಚಂದ್ರನಂತೆ ಶೋಭಿಸುತ್ತಿದ್ದರು. ಸೂರ್ಯೋದಯವಾಗುತ್ತಿತ್ತು. ಸೈನ್ಯವನ್ನು ಕುರಿತು ಭೀಷ್ಮರು, ಸಾಯುವವರನ್ನು ಬರಮಾಡಿಕೊಳ್ಳಲು ಸ್ವರ್ಗದ ಬಾಗಿಲು ಢಾಳವಾಗಿ ತೆರೆದಿದೆ. ನೀವೆಲ್ಲರೂ ಭವಿಷ್ಯದ ಯೋಚನೆ ಇಲ್ಲದೆ ಯುದ್ಧ ಮಾಡಬೇಕು. ಕ್ಷತ್ರಿಯನಾದವನಿಗೆ ಶೋಭಿಸುವುದು ರಣರಂಗದಲ್ಲಿನ ಮರಣ ಮಾತ್ರ ಎಂದರು. ಕ್ಷತ್ರಿಯರೆಲ್ಲರೂ ಸಾಯಲು ಸಿದ್ಧರಾದಂತಿದ್ದರು. ಆಯುಧ ಹಿಡಿಯದಿದ್ದವನೆಂದರೆ ಕರ್ಣನು ಮಾತ್ರ. ಉರಗ ಪತಾಕನಾದ ದುರ್ಯೋಧನನನ್ನು ಸೈನ್ಯದ ಮಧ್ಯದಲ್ಲಿ ನೋಡಬಹುದಾಗಿದ್ದಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.